ಇವತ್ತಿನ ವಿಡಿಯೋದಲ್ಲಿ ನೆಲ್ಲಿಕಾಯಿಯ ಮಹತ್ವ ತಿಳಿದುಕೊಳ್ಳೋಣ. ಆಯುರ್ವೇದದಲ್ಲಿ ಆಮಲಕಿಯನ್ನು ರಸಾಯನಿ ಮತ್ತು ಸಂಜೀವಿನಿ ಎಂದು ಕರೆಯಲಾಗುತ್ತದೆ. ತ್ರಿದೋಷ ಸಮತೋಲನ, ವಾತ, ಪಿತ್ತ, ಕಫವನ್ನು ಸಮತೋಲನಗೊಳಿಸುತ್ತದೆ. ಯಸ್ತಾಪನ, ವಯಸ್ಸನ್ನು ತಡೆಹಿಡಿಯುತ್ತದೆ, ದೀರ್ಘಾಯುಷ್ಯ ಮತ್ತು ಧಾತುಗಳ ಸಪ್ತಧಾತು ಪೋಷಣೆ ನೀಡುತ್ತದೆ. ನೆಲ್ಲಿಕಾಯಿಯ ಪೌಷ್ಟಿಕ ಮೌಲ್ಯ: ಶೀತವೀರ್ಯ ಗುಣ ಹೊಂದಿದ್ದು ದೇಹವನ್ನು ತಂಪಾಗಿ ಇಡುತ್ತದೆ. Vitamin C, nitric oxide, fibre, anti ಆಕ್ಸಿಡೆಂಟ್ಗಳು ಮುಂತಾದವು ಹೇರಳವಾಗಿ ಲಭ್ಯ. ದೇಹ ಶುದ್ಧೀಕರಣದ ಗುಣವಿದೆ, ಅಂದರೆ ದೇಹದಿಂದ ವಿಷಕಾರಿ ತತ್ವಗಳನ್ನು ಹೊರಹಾಕುತ್ತದೆ. ಇನ್ನು ಇದರ ಆರೋಗ್ಯ ಪ್ರಯೋಜನಗಳು ನೋಡುವುದಾದರೆ, ಒಂದು, ಹಸಿವನ್ನು ಹೆಚ್ಚಿಸುವುದು, ಜೀರ್ಣಶಕ್ತಿಯನ್ನು ಉತ್ತಮಗೊಳಿಸುವುದು. ಎರಡು, ಕಣ್ಣಿನ ಆರೋಗ್ಯ, ತ್ರಿಫಲ ಚೂರ್ಣ ಸೇವನೆ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುತ್ತದೆ. ಮೂರು, ರಕ್ತಹೀನತೆ, ಅನಿಮಿಯಾ, ಬೀಟ್ರೂಟ್, ಕ್ಯಾರೆಟ್ ಮತ್ತು ನೆಲ್ಲಿಕಾಯಿ ಜ್ಯೂಸ್ ಸೇವನೆಯಿಂದ ಹಿಮೋಗ್ಲೋಬಿನ್ ಮಟ್ಟ ಏರುತ್ತದೆ. ನಾಲ್ಕು, ಕಿಡ್ನಿ ಓ ಲಿವರ್ ಶುದ್ಧೀಕರಣ, ಲಿಪಿಡ್ ಪ್ರೊಫೈಲ್ ಬದಲಾವಣೆ ಮತ್ತು ಕೊಲೆಸ್ಟ್ರಾಲ್ ನಿಯಂತ್ರಣ. ಐದು, ಚರ್ಮ ಮತ್ತು ಕೂದಲು, ಮೊಡವೆ, ಪಿಗ್ಮೆಂಟೇಷನ್, ಕೂದಲು ಉದುರಿಕೆ ತಡೆಯಲು ಸಹಾಯ ಮಾಡುತ್ತದೆ. ಆರು, ಮಧುಮೇಹ, ಡಯಾಬಿಟಿಸ್, ಬಿಪಿ ನಿಯಂತ್ರಣ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆಯಿಂದ ಪ್ರಯೋಜನ. ಏಳು, ಇಮ್ಯುನಿಟಿ ಶಕ್ತಿವರ್ಧನೆ, ಆಟೋಇಮ್ಯೂನ್ ರೋಗಗಳಿಂದ ರಕ್ಷಣೆ, ಬೋನ್ ಡೆನ್ಸಿಟಿ ಹೆಚ್ಚಳ. ಎಂಟು, ಮನುಷ್ಯನ ಒಟ್ಟು ಆರೋಗ್ಯ, ಶಕ್ತಿ, ತಾಕತ್ತು, ಏಕಾಗ್ರತೆ ಮತ್ತು ಯೌವನವನ್ನು ಕಾಪಾಡಲು ಸಹಾಯಕ. ನೆಲ್ಲಿಕಾಯಿ ಸೇವನೆಯ ವಿಧಾನಗಳು. ಜ್ಯೂಸ್ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್. ಮೂರು ನಾಲ್ಕು ಬೆಟ್ಟದ ನೆಲ್ಲಿಕಾಯಿ ಬೀಜ ತೆಗೆದು ರುಬ್ಬಿ ಸ್ವಲ್ಪ ಸೈಂಧವ ಲವಣ ಸೇರಿಸಿ ಖಾಲಿ ಹೊಟ್ಟೆಗೆ ಕುಡಿಯಬಹುದು. ನೆಲ್ಲಿಕಾಯಿ ಒಂದು ಸಂಜೀವಿನಿ, ಆರೋಗ್ಯದ ಸುರಕ್ಷಾ ಕವಚ. ಇದನ್ನು ನಿಯಮಿತವಾಗಿ ಸೇವಿಸಿದರೆ ದೀರ್ಘಾಯುಷ್ಯ, ಉತ್ತಮ ಜೀರ್ಣಶಕ್ತಿ, ರೋಗನಿರೋಧಕ ಶಕ್ತಿ ಮತ್ತು ಶಕ್ತಿಯುಳ್ಳ ದೇಹವನ್ನು ಹೊಂದಬಹುದು. ನೀವು ಇದನ್ನು ಹೇಗೆ ಬಳಸುತ್ತಿದ್ದೀರಿ? ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ.